ತಿನ್ನೋಕ ತಡಿ ತಡಿ. ಏ, ಇದನ್ನ ತಿಂದೇ ಇಲ್ಲ, ಯಾರು ತಿಂದೇ ಇಲ್ಲ ಇದನ್ನ.
ಹಾ, ಎಲ್ಲಾರು ಬಂದ್ ಬಂದ್ ನನ್ ಬಾಯ ತುಂಬಿಲ್ಲ.
ಇದ್ರ ಟೇಸ್ಟ್ ಎಂಜಾಯ್ ಮಾಡಕ.
ಇಲ್ಲ, ಎರಡು ಒಮ್ಮೆ ಮಾಡ್ಬೇಕಂತ ಚಲೋ ಆತೈತಿ.
ಸಾಕ್ ಬರ್ರಿ. ಇನ್ನೊಂದ್ ಐತಲ್ಲ.
Hello friends, welcome to Agastya's vlog. Rakshabandhan vlog ಇದೆ. ಆ್ಯಕ್ಚುಲಿ ಅಪ್ಲೋಡ್ ಮಾಡೋದು ಲೇಟ್ ಆಗತೈತಿ. ಸೊ rakshabandanನ ಸಿಂಪಲ್ ನಮಗೆ ಮನೆಯೊಳಗೆ ಸೆಲೆಬ್ರೇಟ್ ಮಾಡಾಕತ್ತಿದ್ವಿ. ಜಾಮೂನು, ಸ್ವೀಟು, ಚಾಕ್ಲೇಟ್ಸ್ ಎಲ್ಲ ಫುಲ್ ಮಸ್ತ್. rakshabandan ಅಂದ ತಕ್ಷಣ ಸ್ವೀಟ, ರಾಖಿ, ಕುಂಕುಮ, ಅರಿಶಿನ ಇದ್ರದ ಒಂದು ಸಂಭ್ರಮ. ಸೊ ಇಲ್ಲೇ ಆ, rakshabandan ಮಾಡ್ಬೇಕಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನಾವು. ಉದೇಶನ ಬಸವಂತನ ಅವ್ರ ಊರಿಂದ ಬರಾಕ ಅವ್ರಿಗಾಗಲಿಲ್ಲ. ಆ್ಯಂಡ್ ನನ್ನ ಗಜು ಅವ ಆರ್ಮಿ ಅದಾನಂತಲೇ ಅವಂಗೂ ಬರೋಕ್ಕಾಗಲಿಲ್ಲ. ರವಿ ಅವ ಕೈ ಕೊಟ್ಟ. ಸೊ ಹೀಗಾಗಿ ಇಲ್ಲೇ ನಾನು ನಮ್ಮ ತಮ್ಮ ಮತ್ತು ಕಲ್ಮೇಶನ, ಮಹೇಶನ ಮೂರು ಜನಕ್ಕೆ ಅಷ್ಟನ ರಾಖಿ ಕಟ್ಟಾತೇನಿ. ಇಲ್ಲಿ ರಾಖಿ ಕಟ್ಟುವಾಗ ಏನು ಮಾಡ್ರು ನಮ್ಮ ಅಗಸ್ತ್ಯ ಮಾತ್ರ ಬಿಡಾಕ ತಯಾರಿಲ್ಲ ನನ್ನ. ಆ್ಯಕ್ಚುಲಿ ನಾವು ಬ್ಯಾಕ್ಗ್ರೌಂಡ್ ಒಳಗೆ ಭಾಳನ ಮಾತಾಡಿದ್ದು, ಭಾಳ ಟೈಮ್ ಪಾಸ್ ಮಾಡಾಕತ್ತಿದ್ವಿ, ನಗಾತಿದ್ವಿ. ಖರೆ ಟಿ ವಿ ಆನ್ ಇತ್ತನ ಅಂತಲೇ ಅದನ್ನು ಒರಿಜಿನಲ್ ಒಂದು ಆಡಿಯೋನ ನಾನು ಇದು ಮಾಡೋಕೆ ಆಗಲಿಲ್ಲ, ಯಾಕಂದ್ರೆ ಕಾಪಿರೈಟ್ ಆಗ್ತೈತೆ ಅಂತ ಹೇಳಿ ಕಾಸ. ನಮ್ಮ ಮನ್ಯಾಗ ಆಲ್ಮೋಸ್ಟ್ ಟೈಮ್ ಬರೀ ಟಿ ವಿ ಚಾಲೂನೇ ಇರ್ತೈತಿ. ಸೊ ಇನ್ನು ನೆಕ್ಸ್ಟ್ ವ್ಲಾಗದು ಮಾಡ್ಕೋವಾಗ ಸ್ವಲ್ಪ ನೋಡ್ಕೊಂಡು ಮಾಡ್ಬೇಕು, ಟಿ ವಿ ಆಫ್ ಮಾಡಿ. ಸೊ ಈ rakshabandan ನನ್ನ ಒಂದೇ ಅಲ್ಲ, ಆಲ್ಮೋಸ್ಟ್ ಎಲ್ಲ ಸಿಸ್ಟರ್ಸ್ದನು ಒಂದು best and most favourite festival ಅನ್ಕೋತೀನಿ. ಈ ಕಡೆ ಖುಷಿನೂ ಆಗ್ತಿರ್ತೈತಿ, ಜೊತೆಗೆ ಗಿಫ್ಟ್ಗಳು ಸಿಗ್ತಿರ್ತಾವೆ. ಸೊ ಆಬ್ವಿಯಸ್ಲಿ ಎಲ್ಲರಿಗೂ ಭಾಳನೇ ಇಷ್ಟ ಆಗುವಂಥ ಒಂದು ಫೆಸ್ಟಿವಲ್ ಇದೆ rakshabandan. ಸೊ ಟೈಮ್ ಪಾಸ್ ಮಾಡ್ಕೊತ rakshabandan ಮಾಡಿಕೊಂಡು ಜೊತೆಗೆ ಎಂಡಿಗೆ ಒಂದು ಸ್ವಲ್ಪ ಶೂಟ್ ಅದು ಮಾಡ್ಕೊಂಡು ಅಂತ ಹೇಳಿ ಸೀರೆ ಗೀರೆ ಹಾಕೊಂಡು ನಾನು ರೆಡಿ ಆಗಿದ್ನಿ. ಇಲ್ಲಿ ಎಲ್ಲರೂ <laughs> ನನಗೆ ಕಾಲು ನಮಸ್ಕಾರ ಮಾಡತ್ತಿದ್ರು. ಮಮ್ಮಿ ಅಂತೂ ಬೈದ್ ಕಾಸು ಮಾಡಿಸ್ಕೊ ಮಾಡಿಸ್ಕೊ ಅಂತ ಮಮ್ಮಿ ಬೈಸ್ ಬ ಇದು ಮಾಡಾಕತ್ತಿದ್ರು ಫೋರ್ಸ್ ನಂಗೆ. ನೀ ಎಷ್ಟು ಖುಷಿಯಿಂದ ಆಶೀರ್ವಾದ ಮಾಡ್ತೀಯ ಅಷ್ಟು ತವ್ರ ಮನೆ ಬೆಳಗ್ತದ ಅಂತ ಹೇಳಿ ಮಮ್ಮಿ. ಆಮೇಲೆ ಇಲ್ಲೇ ಸಂಜೀವಿನಿಗೆ ಸ್ವೀಟ್ ತಿನ್ನಿಸ್ಲಿಕತ್ತೇವಿ. ಅದಾದ್ಮೇಲೆ ಸುಜಾತಾಗ ಆ್ಯಂಡ್ ಅವ್ರು ನನಗೆ ಒಟ್ಟು ಸ್ವೀಟ್ ಒಬ್ರಾದ್ಮೇಲೆ ಒಬ್ರು ನಾವು ನಾವು ತಿನ್ನಿಸ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕೂತ್ಬಿಟ್ಟಿದ್ದು. ಅದಾದಮೇಲೆ ಈವ್ನಿಂಗ್ ಅಭಿನೂ ಬಂದಿದ್ಲು. ಅಭಿ ತಮ್ಮಾಗ ಮತ್ತು ಅಗಸ್ತ್ಯಾಗ ಇಬ್ಬರಿಗೂ ರಾಖಿ ಕಟ್ಟಿ ಸ್ವೀಟ್ ಕೊಟ್ಟು ಹೋದ್ಲು.
ಸೊ ಅಣ್ಣ ಇಲ್ಲೇ ಮಸ್ತ್ ತಮಗೆ ಪಾನಿಪುರಿ ತಗೊಂಡ್ ಬಂದಾರು.
ಪಾನಿಪುರಿ
ಪಾನಿಪುರಿ ತಿನ್ನೋದ್ರ ಜೊತೆ ಇವತ್ತಿನ ವ್ಲಾಗ್ ಎಂಡ್ ಆಗ್ತದೆ.
ಅಲ್ಲಿ ಪಾನಿಪುರಿ ಜ ಏನೋ rakshabandan ಗಿಫ್ಟ್ ರತ್ನಾಕ.
ಹಾ, ಫೇವ್ರೇಟ್ ಏನ ಮನಸ್ಸು ತೃಪ್ತಿ ಏನಂತಾರ, ಹೊಟ್ಟೆ ತೃಪ್ತಿ ಇದ್ರೆ ಮನಸ್ಸು ತೃಪ್ತಿ ಇರ್ತದ.
ಹಾ. ಏ, ಅಲ್ಲಿ ಅಲ್ಲಿ ನೋಡಲ್ಲ, ಅಲ್ಲಿ ಅವ್ನು ನಿನ್ ಮಗನ್ ನೋಡು.
ಅಗ್ಗು ಚಾಕ್ಲೇಟ್ ಹಾಕು ಉಳಕತ್ತೀನಿ ಅವಾಗಿಂದ.
ಹಂಗಿಲ್ಲ ಅವ.
ಈ ಬೇಡ.
ಬಿಡ ಅವಂಗ ಅದ್ ಬಂದ್ ಮಾಡಿ.
ನಮ್ಮ ಮನ್ಯಾಗ ಹೆಂಗಂದ್ರೆ ಪಾನಿಪುರಿ ಕಾಂಪಿಟೇಷನ್ ಮೇಲೆ ತಿಂತೇವಿ. ಒಂದು ದೊಡ್ಡ ಪ್ಲೇಟ್ದಾಗ ಹಾಕಿ ಇನ್ನೂ ಹಾಕಕ್ಕೆ ಸ್ಟಾರ್ಟ್ ಮಾಡಿರಂಗಿಲ್ಲ, ಪಟ ಪಟ ಒಬ್ರು ಆದ್ಮೇಲೆ ಕಾಂಪಿಟೇಷನ್ ಮೇಲೆ ನಾ ಎಷ್ಟು ತಿಂತೇನೆ ನೀ ಎಷ್ಟು ತಿಂತೇನೆ ಅಂತೇಳಿ ಹಿಂಗೆ ನೋಡ್ ನೋಡ್ ನೋಡ್ಕ ಪೂರಾ ಪ್ಲೇಟನ್ನು ಖಾಲಿ ಆಗಿಬಿಟ್ಟಿರ್ತದ. ಜೊತೆಗಿಲ್ಲೇ ಅಣ್ಣ ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್ ತಂದಿದ್ದ. ಸೊ ಅಗಸ್ತ್ಯ ಅದನ್ನ ಇಟ್ಕೊಂಡು ಕಾಸು ಆಟ ಆಡತ್ತಿದ್ದು, ನನಗೆ ಬೇಕು ನನಗೆ ಬೇಕಂತ. ಬಟ್ ತಿನ್ನಂಗಿಲ್ಲ, ಅವ್ನು ಕಚ್ಚಿ ಕಚ್ಚಿ ಉಗುಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವ್ಗೆ ಅದ್ರಾಗ ಡ್ರೈ ಫ್ರೂಟ್ಸ್ ಬಂದು ಅಂತಂದ್ರೆ ಇಷ್ಟ ಆಗಂಗಿಲ್ಲ. ಹಿಂಗಾಗಿ ಅದನ್ನು ಉಗುಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಬಟ್ ಆದರೂ ಇಲ್ಲೇ ನಂಗೆ ಬೇಕು ನಂಗೆ ಬೇಕು ಅನ್ಕೋತಾನೆ. ಜೊತೆಗೆ ತಮ್ಮ ಮತ್ತು ಸಂಜೀವಿನಿ ಮಾರ್ಕೆಟ್ಗೆ ಹೋಗಿದ್ರು. ಅವ್ರು ಅಲ್ಲಿಂದ ದೇವಿದೊಂದು ಮೂರ್ತಿ ತೊಗೊಂಬರ್ತೇನೆ ಅಂತ ಹೋಗಿದ್ರು, ಅವರು ಬಂದಾರ.
ಮತ್ತೆ ಅಮೌಂಟ್
ಏ ಚಂದ ಹಿಡಿ.
ಓಪನ್ ಆಗ್ತದ
ಯಾಕಡೆ ಫೇಸ್ ಐತಿ?
ಆ ಕಡೆ ಐತಿ.
ಏನೇ ಸ್ವಲ್ಪ.
ಇದು ಮನಿನೂ ತೊಗೊಂಬಂದ್ರೇನಾ?
ಹಾ, ಮನಿನೂ ನಾಲ್ಕುನೂರು ರೂಪಾಯಿ ರೀ ಅದ್ ಮನಿ.
ಮನಿ ಮಸ್ತ್ ಐತ್ಲಾ? ಮಸ್ತ್ ಐತಿ ನೋಡ.
ಫುಲ್ ಹೆವಿ ಐತ್ರಿ ಮತ್ತ.
ಹ್ಞೂ ಸೀದಾ ಇಡಣ ನೋಡೋಣ. ಒಳಗೇನು ಸ್ಟಿಕ್ಕರ್ ಕೊಡ್ ಇವೇನು?
ಇದ ಮನ್ವಿತದ ಕೃಷ್ಣಂದ ಇದು.
ಕಿರೀಟ.
ಕೃಷ್ಣನ್ ಸೆಟ್ಟೇನ ಇದು? ನೋಡೋಣ ಏನೇನದ. ಸರ, ಕಿರೀಟ, ಸೊಂಟ ಬಟ್ಟಿ, ಬಾಜು ಬಂದ.
ಅದ ಹೆವಿ ವೇಟ್ ಡಿಸೈನ್ ನೋಡ್ರಿ, ಎಲ್ಲಿ ಒಂದ್ ಸಾವಿರದ ಹೇಳ್ತಾರ ಅಂತ ತಿಳ್ಕೊಂಡಿದ್ನಿ ಅದ್ರನ್ನ.
ನಮ್ಮ ಐ
ಇದನ್ನ ಮಾಡ್ಬೋದು ನಾವು ಮನ್ಯಾಗ.
ಇದು ಮಸ್ತ್ ಐತಿ.
ಐದು ತಿಂಗಳದ ಇದ್ದ ನಮ್ಮ ಮಗು.
ಇಲ್ಲ, ಈಗ ಪರ್ಫೆಕ್ಟ್ ಕೊಂಡ್ರಲ್ಲ.
ಎಷ್ಟು ಕೊಟ್ರಿ ಇದಕ್ಕ?
ಇದು ತೌಸಂಡ್ ಫೈವ್ ಹಂಡ್ರೆಡ್ ಬಿತ್ರಿ ನಮ್ಗೆ.
ಏ ಫುಲ್ ತೆಗಿಬೇಡಿ.
ಇರ್ಲಿ ಬಿಡಪ್ಪ.
ಸಿಕ್ಸ್ ಹಂಡ್ರೆಡ್.
ಅದ
ಚಂದ ಐತಿ. ಹ್ಞೂ ಓ, ಇದು ಪೂರಾ ಚರ್ಗಿ ಸೆಟ್ ಐತಿ.
ಕಲರ್
ಪೂರಾ ಚರ್ಗಿ ಇಟ್ಬಿಡು ಸೀದಾ ಎಲೆ ಇಟ್ಟ.
ಹಾ, ಕಾಯಿ ಇಟ್ಬಿಡೋದ ಪೂರಾ ಚರ್ಗಿ.
ಕರೆಕ್ಟ್.
ಏನಂತ?
ಚರ್ಗಿ ಐತಿ, ಕಾಯಿ ಇಡಬೇಕು. ಈ ಹಿಂದ್ ಟ್ಯಾಲೆಂಟೆಡ್ ಪರ್ಸನ್ ಸರ್.
ಈ ಕಾಲು ಹಿಂಗೆ ಮಾಡ್ಬೇಕು ಅಲ್ಲ.
ಹ್ಮ್ ಎರಡ ಕಲರ್ ಉಳ್ದಿದ್ದು ರೀ ಅನ್ನ.
ಇಲ್ಲ, ಹಂಗನ ಇಟ್ಟಾರ.
ಹ್ಮ್
ಒಂದ ಈ ಸಾಡಿ ಈ ಬಾರ್ಡರ್ ಐತ್ರಿ, ಇನ್ನೊಂದ ಈ ಸಾಡಿ ಇದು ಬಿಡಿ.
ಹ್ಮ್
ಇವ್ರು ಇನ್ನೂ ಟ್ಯಾಲೆಂಟೆಡ್. ಒಟ್ಟ ನನ್ ಅಣ್ಣ ಏನ್ ಗೊತ್ತೈತಿ, ನನ್ ಮೀರಿಸ್ಬೇಕಂತ ಬಂದ್ಬಿಟ್ಟಾರ ಇವ್ರು.
ನಮ್ಮಷ್ಟ ಇದಿಲ್ಲ. ಅದಂತೂ ಪಕ್ಕ.
ಬುದ್ಧಿವಂತಿಕೆ.
ಏ ಬಾ.
ಅದ ನಿಮಗೆ ನಾ ವಿಡಿಯೋ ತೋರ್ಸಿದ್ರಲ್ಲ, ಅದು ಕಮಲ್ ಹೂವಿಂದ ಡೆಕೋರೇಷನ್,
ನಮಗೊಂದು ಶರ್ಟ್ ತೊಗೊಂಬ ಅನ್ನೋದೈತಿ.
ಹ್ಞೂ ಹ್ಞೂ
ಅದ್ನ ಈ ಕಡೆ ಕೇಳಿದ್ದು ಹನ್ನೊಂದು ರೂಪಾಯಿ ಐತ್ರಿ ಅದು. ಬಟ್ ಅದ್ರದ್ದು ಪ್ರಾಬ್ಲಮ್ ಏನಂತಂದ್ರ ಒಂದ್ಸಲ ಯೂಸ್ ಮಾಡಿ ಅದ್ ಅದನ್ನ ಯೂಸ್ ಮಾಡಿದ್ರೆ ಇದನ್ನ ಇಡಕ್ ಆಗುದಿಲ್ಲ.
ಹನ್ನೊಂದು ನೂರ. ಹೌದು, ಮಣಿ ಮತ್ತೆ ಹೆಂಗೈತಿ? ಹಾಂ
ಮತ್ತ ಆಮೇಲೆ ಅದನ್ನ ಪ್ಲಾಸ್ಟಿಕ್ ಒಳಗೆ ಹಾಕಿ ಪ್ಯಾಕ್ ಮಾಡಿಟ್ಟು ಅಂದ್ರೆ ನೆಕ್ಸ್ಟ್ ಟೈಮ್ ಯೂಸ್ ಮಾಡೋ ತನಕ ಅದೆಲ್ಲ ಹಿಂಗೆ ಮಡಿಸ್ಬಿಟ್ರು.
ಹಾಂ, ಮತ್ತು ವೇಸ್ಟ್ ಆಕೈತಿ.
ಸೊ ಫಸ್ಟ್ ಟೈಮ್ ಏನಾದ್ರೂ ಶೋ ಬರ್ತೈತಿ ಅದಷ್ಟ.
ಅದಷ್ಟ ವರ್ಕ.
ಮತ್ತು ಭಾಳ ಕಾಸ್ಟ್ಲಿ ಐತಿ, eleven hundred to twelve hundred something ಏನೋ ಹೇಳಿದ್ರು.
ಹಾಂ, ಲೆವೆನ್ ಹಂಡ್ರೆಡ. ಹಾಂ,
ಇದು ಭಾಳ ರೀಸನೇಬಲ್ ಸಿಕ್ತು ನಮ್ಗೆ.
ಇದು ಮನಿ ಭಾರಿ ಐತಿ, ಗಟ್ಟಿ ಮುಟ್ಟ.
ಫುಲ್ ಹೆವಿ ವೇಟ್ ನೋಡ್ರಿ, ಎಲ್ಲ ಹದಿನೈದು ನೂರು ರೂಪಾಯಿ ಎಲ್ಲ ಹೇಳ್ತಿದ್ರು.
ಹಾಂ, ಎಷ್ಟು ವಜನ್ ಐತಿ ಯಪ್ಪ.
ಡಿಸೈನ್ ಮಸ್ತ್, ಮಂಡಲ ಎಲ್ಲ ಮಸ್ತ್ ತೆಗ್ದಾರ.
ಹಾಂ, ಡಿಸೈನು ಐತಿ, ವೇಟು ಐತಿ, ಮೂರ್ತಿನೂ ಕರ್ನ ಮಸ್ತ್ ಐತಿ.
ಮಸ್ತ್ ಐತ್ರಿ. ಓಪನ್ ಮಾಡೋಣ ತಡಿ, ಹಂಗೂ ನೋಡೋದೈತಿ.
ಚಂದ ನಮಗೆ ಇರ್ಲಿ ಬಿಡಪ್ಪಿ. ಹಾಂ
ಹಂಗೂ ಈಗ ಬ್ಯಾಗ್ ಒಳಗೆ ಪ್ಯಾಕ್ ಮಾಡತ್ತೇವಂತ.
ಹ್ಞೂ, ಹೆಲ್ಪ್ ಮಾಡ್ಬೇಕಾ? ಸಾವಕಾಶ ತೆಗಿಬೇಕು. ಈಗ ಪಂಗುಳ್ಗಲ್ಲಿಗೆ ಹೋಗ್ತಂದ್ರೇನ?
ಹಾ, ಅಲ್ಲಿ ನಾನು ಇಲ್ಲಿ ನೋಡಿದ್ದ ರೀ ಇದು.
ಅರೇ ರೇ ರೇ ರೇ, ಪೂರಾ ಅಷ್ಟು ಮಸ್ತ್ ಮಾಡ್ಯಾರಲ್ಲ ಕೈಗೆ
ಸೊ ಇಲ್ಲಿ ಮ್ಯಾಲ ಒಂದ್ ಚರ್ಗಿ ಇಟ್ಟ, ಮುಂದ್ ದೇವಿ ಬೆಳ್ಳಿ ಮುಖ ಇಟ್ರೆ
ಮುಖವಾಡ ಹಾಕ್ರ ಮಸ್ತ್. ಏ, ಹೈಟ್ ಐತಿ ಬಟ ದೊಡ್ಡದೈತಿ.
ಹೈಟ್ ಐತ್ರಿ ಇದು. ಸೇಮ್ ಇದ್ರಾಗ ಏನೂ ಚೇಂಜ್ ಇಲ್ಲ.
ನಾವ್ ಇನ್ನೊಂದು ಅವತ್ತು ನೋಡಿದ್ದು ಸಣ್ಣದಿತ್ತು ಸ್ವಲ್ಪ ಇದಕ್ಕಿಂತ.
ಇದಕ್ಕ ಹಾಕಿ two thousand two thousand eight hundred ಹೇಳಿದ್ದಕ್ಕೆ.
Two thousand eight hundred ಅವರು ಹೇಳಿದ್ದ.
ಹ್ಮ್ two thousand eight hundred plus ಅದ್ರಾಗ ನಾ two thousand five hundred last ಕೊಡ್ತೀನಿ ಅಂತ ಅಂದ್ಲಕ್ಕೆ.
ಹಾಂ ಹಾಂ
ನೀ ಇಟ್ಕೊ ಅಂತಂದ ಇನ್ನು ಮಾರ್ಕೆಟ್ ಹೋಗಿ ತೊಗೊಂಡ್ಬಂದ್ವಿ ನಾವು.
ಹ್ಞೂ, ಇದು ಮಸ್ತ್ ಆತ್ ಬಿಡ.
ಚಂದ ಐತ್ರಿ ಕಲರ್.
ಪೂರಾ ಸೀದಾ ಹಿಂದಿನ ಬ್ಯಾಕ್ಗ್ರೌಂಡ್ ರೆಡಿ ಮಾಡಿ ಇದನ್ನ ಮಾಡಿದ್ದು ದೇವಿ ರೆಡಿನ ಮನಿ ಮೇಲೆ ಬೇರೆ ಕೂರ್ಸ್ರ.
ಭಾಳ ಗುದ್ದಾಡಕತ್ತದಿಲ್ಲ ಇದು.
ಚಲೋ, ಮಸ್ತ್ ಮಸ್ತ್.
ಅರ್ಧ ಟೈಮ್ ಉಳಿತೈತಿ.
ಅರ್ಧ ಟೈಮ್ ಆಲ್ಮೋಸ್ಟ್ ಸೀರೆ ಉಡ್ಸೋದು.
ಹಾ, ಈಗ ಇಟ್ಟೆಲ್ಲ ತಗೊಂಡ್ ಬಂದೀನಿ, ನಾಳೆ ಬಸ್ ಒಳಗೆ ಹೆಂಗ್ ತಗೊಂಡ್ ಹೋಗೋದು ಅನ್ನೋದೊಂದು ಟೆನ್ಷನ್ ಆಗತೈತಿ ನಂಗೆ.
ಮತ್ತು ಮೇನ್ ಅಂದ್ರೆ ಲುಕ್ಕ ಭಾರಿ ಲುಕ್ ಬರುತ್ತೆ. ಹೌದಾ, ಪೂರಾ ಇಟ್ಟ ಕೊಡ್ಬೇಕು ನಿಂಗೆ ಸೀದಾ ಬಾಜು ಸೀಟ್ ಹಿಡ್ದ
ಅದ ಟ್ರಾಲಿ ಬ್ಯಾಗ್ ಒಳಗೆ ಹಾಕೊಂಡು ಹೋದ್ರೆ ಬೆಟರ್.
ಹಿಡಿಸ್ತೈತೆ ಅಂದೆ ಅದ್ರಾಗ.
ಎಲ್ಲ ತಗೊಂಡ್ ಟ್ರಾವೆಲ್ ಮಾಡೋದಿತ್ತಂದ್ರೆ ಟ್ರಾಲಿ ಬ್ಯಾಗ ಬೆಟರ್ ರೀ. ಇದು ಹಿಡಿಸ್ತೈತ್ರಿ.
ಹ್ಞೂ, ಅಲ್ಲ ಅದ್ರಾಗ ಹಿಡಿಸ್ತದ. ಹ್ಞೂ,
ಬೆಳಗಾವಿದಾಗ ಮಸ್ತ್ ಜೋರಮ್ಗೆ ಮಳಿ ಹಚ್ಚಿ ಕುಟ್ಟಾತದ. ನಮ್ಮ ಮಗ್ಗು ಅವರು ಸ್ಕೂಲ್ಗೆ ಹೋಗಿ ಬಂದಾರು. ಸ್ಕೂಲ್ ಒಳಗೆ rakshabandan ಮಾಡ್ಯಾರಂತ. ಅಗಸ್ತ್ಯ ರಾಖಿ ತೋರ್ಸು. ಯಾರು ಕಟ್ಟಿರು? ಟೀಚರ್ ಕಟ್ಟಿರ. ಓ, ಅಂದ್ರೆ ಫ್ರೆಂಡ್ಸ್ ಕಡೆ ಅವು ಸಣ್ಣ ಹುಡುಗರು ಇರ್ತಾವಲ್ಲ, ಕಟ್ಟಾಕ್ ಬರ್ಲಿಕ್ಕೆ ಅವ್ರು ಟೀಚರ್ಸ್ ಹೆಲ್ಪ್ ಮಾಡ್ಯಾರ, ಇವ್ರು ಟೀಚರ ಕಟ್ಟ್ಯಾರ ಅಂತ ಹೇಳಿಕತ್ತಾನ. ಏನ್ ಸರಿಮಾ, ಆ ಒಂದ್ ಹಾಡಾಡು. ಕೋತಿ ಕುಣಿತ ಬೇಡ. ಸೊ ಇವತ್ತ ರಕ್ಷಾಬಂಧನದ, ಸೊ ಎಲ್ಲರಿಗೂ ಹ್ಯಾಪಿ rakshabandan.
ಈ ಥರ ಸಿಂಪಲ್ ನಮಗೆ ರಕ್ಷಾಬಂಧನನೂ ಆಯಿತು. ಆ್ಯಂಡ್ ಫಸ್ಟ್ ಟೈಮ್ ಅಗಸ್ತ್ಯನ್ ಸ್ಕೂಲ್ ಒಳಗೂ rakshabandan ಸೆಲೆಬ್ರೇಟ್ ಮಾಡಿದರು. ಸೊ ಅಲ್ಲಿಂದನೂ ಒಂದು ಎರಡು ಮೂರು ರಾಖಿ ಅಗಸ್ತ್ಯ ಕಟ್ಕೊಂಡು ಬಂದಿದ್ದ. ಜೊತೆಗೆ ಅಭಿನೂ ಬಂದು ಅಗಸ್ತ್ಯಾಗ ರಾಖಿ ಕಟ್ಟಿದ್ಲು. ಬೆಳಗಾವಿದಾಗ ಮಾತ್ರ ಮಳೆ ಭಾಳನ ಸುರಿಲಿಕತ್ತದ. ಈ ಕಡೆ ಬಿಸಿಲು ಇರ್ತದ, ಇನ್ನೊಂದು ಸ್ವಲ್ಪ ಹೊತ್ತಾಗ ನೋಡಿರ ಜೋರು ಮಳೆ ಬರ್ತಿರ್ತದ. ಸೊ ನಮ್ಮ ಒಂದು ದಿನ ಈ ಥರ ಸ್ಪೆಂಡ್ ಮಾಡಿದ್ವಿ. I hope ನಿಮಗೆ ನಮ್ಮ ಒಂದು ವ್ಲಾಗ್ ಇಷ್ಟ ಆಗತ್ತೆ ಅನ್ಕೋತೇನೆ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಹಂಗೆ ಇನ್ನವರೆಗೂ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ. Thank you, bye.